ತೊಂದ್ರೆ ಆಗ್ತದೆ ಸಗಣಿನ ಮೈಮೇಲೆ ಸಿದ್ಧ ಆಗಿದ್ವಿ ಅಂದ್ರೆ ನಮ್ ಬದುಕು ಎಷ್ಟು ಅಸಹ್ಯ ಆಗಿದೆ ಅಂತ ಬರ್ತಿದ್ರು ಅರೆ ಬೆತ್ತಲೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ ಸಗಣಿನ ಮೈ ಮೇಲೆ ಸುರ್ಗೊಳ್ಳಕ್ಕೆ ಸಿದ್ಧ ಆಗಿದೀವಿ ಅಂದ್ರೆ ನಮ್ ಬದುಕು ಎಷ್ಟು ಅಸಹ್ಯ ಆಗಿದೆ ವಿದ್ಯಾರ್ಥಿಗಳ ಮುಂದೆ ನಮ್ಗೆ ತಲೆ ಎತ್ಕೊಂಡೋಗಿ ನಾಚಿಕೆ ಆಗುತ್ತೆ ಇವ್ರ ಅತಿಥಿ ಉಪನ್ಯಾಸಕರು ಇವ್ ಕಾಯಂ ಉಪನ್ಯಾಸಕರು ಅಂತ ನಮ್ಮ ತಾರತಮ್ಯ ಮಾಡ್ತಾ ಇದ್ರಿ ಸರ್ಕಾರ ದಯಮಾಡಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಯೋಜಿಸಿ ಹೇಳುತ್ತಲ್ವಾ ನಾವು ಹದಿನೈದು ಗಂಟೆ ಕೆಲಸ ಮಾಡ್ತಿದ್ದೀವಿ ನಮ್ಗೆ ಎಷ್ಟು ಸರ್ ಕೊಡ್ತೀರಿ ಸಂಬಳ ನೀವು ಒಂದು ವೇ ನಮಗೆ ರಜೆ ಇಲ್ಲ ಆರೋಗ್ಯ ವಿಮೆ ಇಲ್ಲ ಯಾವ ಸೌಲಭ್ಯ ಸೌಲಭ್ಯನೂ ಕೊಡಲ್ಲ ನಾವು ಎಕ್ಸಾಮ್ ಡ್ಯೂಟಿ ಮಾಡಬೇಕು ವ್ಯಾಲ್ಯೇಷನ್ಗೆ ಹೋಗಬೇಕು ಕಾಲೇಜ್ ಪಾಠ ಪ್ರವಚನ ಮಾಡಬೇಕು ಟ್ರಾನ್ಸ್ಫರ್ ನಡೆ ಎಲ್ಲ ಕೆಲಸಗಳನ್ನು ಮಾಡ್ತೀವಿ ಯಾವುದನ್ನು ನಾವು ಧಿಕ್ಕರಿಸಿದ್ದೀವಿ ಸರ್ ದಯಮಾಡಿ ನಮ್ಗೆ ನ್ಯಾಯ ಕೊಡಿ ನಾವು ಪ್ರತಿಭಟನಾರ್ಥವಾಗಿ ಇವತ್ತು ಬೆತ್ತಲೆ ಮೆರವಣಿಗೆ ಮಾಡ್ತಾ ಇದೀವಿ ಕಚೇರಿ ಮುಂದೆ ಯಾಕಂದರೆ ಇದು ಸರ್ಕಾರದ ಪ್ರಾತಿನಿಧಿಕ ಸಂಸ್ಥೆ ಅಕ್ರಮಾತಿ ಸೇವಾ ಸಕ್ರಮಾತಿನ ಮಾಡಿ ನಮಗೆ ನ್ಯಾಯ ಕೊಡ್ಬೇಕಂತೇಳಿ ನಾನು ಸರ್ಕಾರದ ಕಣ್ತರಿಸೋ ಸಂದರ್ಭದಲ್ಲಿ ನಾನು ಸಗಣಿನ ನಾನು ಪಾಠ ಮಾಡೋ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋ ವೇಸ್ಟ್ ನಾನು ಹತ್ತೊಂಬತ್ತು ವರ್ಷ ಸೇವೆ ಮಾಡಿದ್ದೇನೆ ನಾನು ಕುಟುಂಬ ನಿರ್ವಹಿಸ್ ಕಷ್ಟ ಆಗ್ತಿದೆ ನನಗೆ ದಯಮಾಡಿ ಇಲ್ಲ ಸರ್ ನಾನು ನನ್ ಕಷ್ಟ ಮಾಡೋದು ನಂಗೆ ಸರ್ ತೊಂದರೆ ಆಗ್ತಿದೆ ನಾನು Beckle, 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 Beckle,